ಸುಮತಿಭಿರನುಮೇಯಂ ಶುಭ್ರಕಾಯಂ ಸಖಾಯಂ ಸುಖಮಯಮನಪಾಯಂ ಮುಕ್ತ್ಯುಪಾಯಂ ವಿಮಾಯಂ ನೃಹಯಮಹಮಮೇಯಂ ಧ್ಯೇಯಮಾಮ್ನಾಯಗೇಯಂ ಸದಜಮಸದಜೇಯಂ ಶ್ರೀಸಹಾಯಂ ಭಜೇಯಂ ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ಭವತಿ ಯದನುಭಾವಾತ್ಯೇಡಮೂಕೋಪಿ ವಾಗ್ಮಿ ಜಡಮತಿರಪಿ ಜಂತುರ್ಜಾಯತೆ ಪ್ರಾಜ್ಞಮೌಲಿಃ. ಸಕಲವಚನಚೇತೋ ದೇವತಾ ಭಾರತೀ ಸ ಮಮ ವಚಸಿ ನಿಧತ್ತಾಂ ಸನ್ನಿಧಿಂ ಮಾನಸೇ ಚ. ಮಿಥ್ಯಾಸಿದ್ಧಾಂತದುರ್ಧ್ವಾಂತವಿಧ್ವಂಸನವಿಚಕ್ಷಣಃ ಜಯತೀರ್ಥಾಖ್ಯತರಣಿರ್ಭಾಸತಾಂ ನೋ ಹೃದಂಬರೆ. ಅರ್ಥಿಕಲ್ಪಿತಕಲ್ಪೋಯಂ ಪ್ರತ್ಯರ್ಥಿಗಜಕೇಸರಿ ವ್ಯಾಸತೀರ್ಥಗುರುರ್ಭೂಯಾದಸ್ಮದಿಷ್ಟಾರ್ಥಸಿದ್ಧಯೇ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿಮ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯಮಕ ಭಾರತದ ಈ ಸಂಚಿಕೆಯಲ್ಲಿ ನಲವತ್ತ ಏಳನೆಯ ಶ್ಲೋಕದ ಚಿಂತನೆ. ಮೊದಲಿಗೆ ಶ್ಲೋಕವನ್ನು ಕೇಳೋಣ. ಯತ್ ಬಲಭಾರವಹತ್ವಾನ್ನಾಚಲತ್ ಉರಗಾದಿಭಿಃ ಸುಭಾರವಹತ್ವಾತ್ ಧರ್ಮಾದರಿಹಾಪಿ ಪದಂ ಭೀಮೋ ಯೇನೈವ ಸಾಹಸಂ ರಿಹಾಪಿ ಪದಂ. ಈ ಶ್ಲೋಕದಲ್ಲೂ ಹಿಂದಿನ ಶ್ಲೋಕದಂತೆ ಭೀಮಸೇನ ದೇವರ ಬಗ್ಗೆ ಒಂದು ಘಟನೆ. ಇಲ್ಲಿ ದ್ರೌಪದಿ ದೇವಿಯ ಬಗ್ಗೆ ಅಲ್ಲ, ಸಾಕ್ಷಾತ್ ಭೀಮನ ಬಗ್ಗೆನೇ ಮಹಿಮೆಯನ್ನು ತಿಳಿಸ್ತಾರೆ. ಭೀಮ ಎಂಥವನು, ಅವನಿಂದ ಅಳವಡಿಸಿಕೊಳ್ಳಬೇಕಾದ ಗುಣಗಳೇನು ಅಂತ ನೋಡಿ ಕಲಿಬೇಕು ನಾವು ಭೀಮಸೇನ ದೇವರನ್ನ. ಆದರೆ ಆ ರೀತಿ ನಮಗೆ ಬರುತ್ತೋ ಇಲ್ವೋ ಅದು ಬೇರೆ ವಿಷಯ, ಪ್ರಯತ್ನ ಅಂತೂ ಪಡಬೇಕಂತೆ. ಯಾಕೆ ಭೀಮನ ಗುಣ ಅಂಥ ದೊಡ್ಡ ಗುಣ.
ಅವನ ಪ್ರತಿಯೊಂದು ಘಟನೆಯಲ್ಲೂ ಕೂಡ ಏನೋ ಒಂದು ಸಂದೇಶ, ನೀತಿ ಅಡಗಿರುತ್ತೆ. ಅಂಥ ಒಂದು ಸುಂದರವಾದ ಘಟನೆ ಅಜಗರ ಬಂಧನ ಅಂತ. ದೊಡ್ಡ ಹೆಬ್ಬಾವು, ಅದ್ರ ಕೈಲಿ ಸಿಗಾಕೊಳ್ತಾನೆ ಭೀಮಸೇನ ದೇವ. ಬಿಡಿಸ್ಕೊಳ್ಬೋದಿತ್ತು, ಬಿಡಿಸ್ಕೊಳ್ಳೋದಿಲ್ಲ, ಹಾಗೇ ಇರ್ತಾನೆ. ಅವಾಗ ಎಲ್ಲ ಋಷಿಗಳು ಹೇಳ್ತಾರೆ, ನೈತಾದೃಶಂ ಸಾಹಸಂತೇನು ರೂಪಂ, ನಿನಗೆ ಇಂಥ ಸಾಹಸ ಉಚಿತ ಅಲ್ಲ ಅಂಥೇಳಿ ಋಷಿಗಳೆಲ್ಲ ಭೀಮನಿಗೆ ಹೇಳ್ತಾರೆ. ಸುಮ್ಮನೆ ಕೂತಿದ್ದಾನೆ ಭೀಮಸೇನ, ಏನು ಮಾಡ್ತಾ ಇಲ್ಲ. ಅದು ನಹುಷನಿಗೆ ಶಾಪದ ಪ್ರಯುಕ್ತ ಈ ಹೆಬ್ಬಾವಿನ ಜನ್ಮ ಬಂದಿರುತ್ತೆ. ಹಾಗಾಗಿ ನಹುಷ ಮಹಾರಾಜ ಹೆಬ್ಬಾವಿನ ರೂಪದಲ್ಲಿದ್ದ ಭೀಮಸೇನ ದೇವರನ್ನ ಆಕ್ರಮಣ ಮಾಡಿದ. ಆದರೂ ಒಂದು ಹೆಜ್ಜೆನೂ ಕೂಡ ಕದಲಲಿಲ್ಲ, ಹಾಗೆ ಭೀಮಸೇನ ನಿಂತಿದ್ದ. ಆಶ್ಚರ್ಯ. ಯಾಕೆಂದ್ರೆ ಭೀಮನ ಹೆಸರು ಕೇಳಿದ್ರೆ ಮುಂದಿರೋರೆಲ್ಲ ಬೆವರನ್ನು ಸುರಿಸ್ತಾ ಇದ್ರಂತೆ. ಅಂಥ ಭೀಮನ ಹೆಸರು. ಇನ್ನು ಭೀಮನೇ ಬಂದಂದ್ರೆ ಮುಗಿದೋಯ್ತು ಅಲ್ಲಿನ ಕಥೆ. ಅಂಥ ಶಕ್ತಿ ಇರೋ ಭೀಮಸೇನ ದೇವರು ಒಂದು ಹೆಬ್ಬಾವಿನ ಕೈಲಿ ಸುಮ್ಮನೆ ಆಚೆ ಈಚೆ ಏನು ಕದಲದೆ ಇರಬೇಕು ಅಂದರೆ ಏನಕ್ಕೆ ಮಾಡಿದ್ರು ಹೀಗೆ? ಋಷಿಗಳೆಲ್ಲ ಅನ್ಬಿಟ್ರು ಭೀಮನ ಬಗ್ಗೆ. ಆದರೆ ಭೀಮಸೇನ ದೇವರು ತಾವೇನೇ ಮಾಡಿದ್ರು ಕೂಡ ಒಂದು ಆಲೋಚನೆ ಹಿಂದೆ ಇರುತ್ತೆ, ಬುದ್ಧಿ ಇಲ್ಲದೆ ಏನೂ ಮಾಡಲ್ಲ. ಬುದ್ಧಿಶಾಲಿಗಳು ಭೀಮಸೇನ ದೇವರು. ಆದ್ರೂ ಯಾಕೆ ಹೀಗೆ ಮಾಡಿದ್ರು ಅಂದರೆ ಅದರಲ್ಲಿ ಒಂದು ತತ್ವ ಇದೆ. ಅದೇನಂದ್ರೆ, ನಹುಷ ತುಂಬ ಪುಣ್ಯ ಸಂಪಾದನೆ ಮಾಡಿದ್ದ. ಆ ಎಲ್ಲ ಪುಣ್ಯ ಸಂಪಾದನೆ ಇವ್ರಿಗೆ ಸಿಗ್ಬೇಕಲ್ಲ, ಅದಕ್ಕೆ ಸುಮ್ಮನೆ ಇದ್ರು. ಇದೇನಿದು, ಹೆಬ್ಬಾವು ಸುತ್ತಾಕೊಂಡಿದೆ, ಸುಮ್ಮನೆ ಇದ್ರೆ ಅವನ ಪುಣ್ಯ ಎಲ್ಲ ಇವನಿಗೆ ಬರತ್ತಂತೆ, ಬದುಕೇ ಇರೋಲ್ಲ. ಹಾಗೆ ನೋಡಿದ್ರೆ ಹೆಬ್ಬಾವು ಹಾಗೆ ಹಿಡ್ಕೊಂಡಿದ್ರೆ ಹೆಬ್ಬಾವನ್ನ ಆಚೆ ಬಿಸಾಕ್ಬೇಕಲ್ಲ, ಹಾಗೆ ಸಿಗಾಕೊಂಡಿದ್ರೆ ಇವನೇ ಬದುಕಲ್ವಲ್ಲ ಅಂದ್ರೆ ಹಾಗಲ್ಲ. ಭೀಮಸೇನನ್ ಏನು ಮಾಡ್ಕೊಳ್ಳಿಕ್ಕಾಗ್ಲಿಲ್ಲ ಹೆಬ್ಬಾವು. ನಮಗೆ ಗೊತ್ತಿದೆ, ಯಾಕಂದ್ರೆ ಹೆಬ್ಬಾವು ಹೊತ್ತೇನಾದ್ರು ಮಾಡಿದ್ರೆ ಮುಂದೆ ಎಲ್ಲಿರ್ತಾ ಇದ್ದ ಭೀಮ? ಆದರೆ ಹಾಗೇನೂ ಆಗ್ಲಿಲ್ಲ. ಹಾಗಾಗಿಯೇ ಮುಂದೆ ಭೀಮಸೇನ ದೇವರು ತಾವು ಯುದ್ಧವನ್ನು ಮಾಡಿದ್ದು ಎಲ್ಲ ಪ್ರಸಂಗ ಮುಂದುವರಿಯೋದು ಹಾಗೆ. ಇಂತಹ ಭೀಮಸೇನ ದೇವರು ತಾವು ಆ ಹಾವಿನ ರೂಪದಲ್ಲಿದ್ದ ಆ ನಹುಷ ಏನಿದ್ದಾನೆ ಅವನ ಪುಣ್ಯವನ್ನ ತಾವೆಲ್ಲ ಸಂಪಾದನೆ ಮಾಡಿಕೊಳ್ಳಿಕ್ಕೆ ಅಂತ ಹೀಗೆ ಸುಮ್ಮನೆ ಇದ್ರಂತೆ, ನಿಂತಿದ್ರು ಭೀಮಸೇನ ದೇವರು. ಸರಿ, ಎಲ್ಲ ಪುಣ್ಯ ಇವ್ರಿಗೆ ಸಿಕ್ತು ಅಂತ. ಇದೇನಿದು ವಿಶಿಷ್ಟವಾದ ಘಟನೆ, ಸುಮ್ಮನೆ ಇದ್ರೆ ಪುಣ್ಯ ಎಲ್ಲ ಹೀಗೆ ಸಿಗತ್ತಾ ಅಂತ. ಅದಕ್ಕೆ ಒಂದು ಒಳ್ಳೆ ಸುಂದರ ಘಟನೆ ಇದೆ, ಅದನ್ನು ಮುಂದಕ್ಕೆ ನಾನು ಹೇಳ್ತೇನೆ. ಇನ್ನೊಂದು ಯಕ್ಷ ಪ್ರಶ್ನೆಯ ಸಂದರ್ಭ. ಯಕ್ಷ ಒಂದಿಷ್ಟು ಪ್ರಶ್ನೆಯನ್ನು ಕೇಳಿದಾಗ ಏನು ಉತ್ತರವನ್ನ ಕೊಡೋದಿಲ್ಲ, ಸುಮ್ಮನೆ ಇರ್ತಾನೆ ಭೀಮ. ಅಲ್ಲಿ ಕೊನೆಗೆ ಯುಧಿಷ್ಠಿರ ಉತ್ತರ ಕೊಡ್ತಾನೆ. ಇವರೆಲ್ಲ ಮೂರ್ಛಿತರಾಗಿ ಕೆಳಗಡೆ ಬಿದ್ದಿರ್ತಾರೆ, ಭೀಮ, ಅರ್ಜುನ ಇವರೆಲ್ಲ. ಆ ಯುಧಿಷ್ಠಿರ ಪ್ರಶ್ನೆ ಉತ್ತರ ಕೊಟ್ಟಿದ್ದಕ್ಕೆ ಆಮೇಲೆ ಇವರೆಲ್ಲ ಹೇಳ್ತಾರೆ. ಯಾಕಂದ್ರೆ ಅವನು ಕೇಳ್ಕೊಳ್ತಾನೆ ನಂತರ ಯುಧಿಷ್ಠಿರ ಆ ಯಕ್ಷನ ಬಳಿ.
ಆದರೆ ಭೀಮಸೇನದೇವರು ಯಾಕೆ ಮಾಡಲಿಲ್ಲ, ಉತ್ತರ ಕೊಡ್ಬೋದಿತ್ತಲ್ಲ ಅಂದರೆ ಅಲ್ಲೂ ಒಂದು ಕಾರಣ ಇದೆ. ಏನು ಕಾರಣ ಅಂದರೆ, ಭಾಗವತ ಧರ್ಮದಲ್ಲಿ ನಿಷ್ಠೆ ಇರೋರು ವಿದ್ಯೆಯನ್ನು ಮಾರ್ಕೊಳ್ಬಾರ್ದಂತೆ ಯಾವುದಕ್ಕೋಸ್ಕರನು. ಇದೇನಿದು, ವಿದ್ಯಾ ಸಾಮರ್ಥ್ಯವನ್ನು ಇನ್ನೊಬ್ಬರಿಗೆ ತೋರಿಸಿ ಎಲ್ಲ ಬದುಕಿಸ್ಕೊಳ್ಬೇಕು ಅಂದರೆ ಇದು ಹೇಗೆ ಸಾಧ್ಯ? ಬೇಡ. ವಿದ್ಯೆಯನ್ನು ಇನ್ನೊಂದು ಪ್ರಯೋಜನಕ್ಕೋಸ್ಕರ ಬಳಸ್ಕೊಳ್ಬಾರ್ದು, ವಿದ್ಯೆಯಿಂದ ಬದುಕಬಾರ್ದು. ಹಾಗೆ ವಿದ್ಯೆ ಅದು ನಮ್ಮ ಆತ್ಮೋದ್ಧಾರಕ್ಕೆ ಅನ್ನೋ ತತ್ವವನ್ನು ಭೀಮಸೇನ ದೇವರು ಸದಾ ಅಳವಡಿಸ್ಕೊಂಡಿದ್ರು. ಹಾಗಾಗಿ ಅವತ್ತಿನ ದಿವಸ ತಮ್ಮ ವಿದ್ಯಾ ಸಾಮರ್ಥ್ಯವನ್ನು ಅವರು ತೋರಿಸಲಿಲ್ಲ. ಹೀಗೆ ಭೀಮಸೇನ ದೇವರ ಪ್ರಸಂಗಗಳನ್ನು ಗಮನಿಸಿದಾಗ ಒಂದು ವಿಶಿಷ್ಟವಾದ ವಿಷಯ ನಮಗೆ ತಿಳಿದು ಬರುತ್ತೆ. ಇದರ ಇನ್ನೂ ವಿವರಣೆ ಮಾಡೋದಿದ್ರೆ ನೋಡಿ, ಸೌಗಂಧಿಕಾಹರಣ ಸಂದರ್ಭ, ಕುಬೇರನ ಪಟ್ಟಣದಲ್ಲಿ ಎಲ್ಲರೂ ಇದ್ದರು. ಇದ್ದಾಗ ಭೀಮಸೇನ ದೇವರು ಎಲ್ಲರಿಗೂ ಎಚ್ಚರಿಸ್ತಾರೆ, ನೋಡಿ ನಾವು ಇಲ್ಲಿ ಇರೋದು ಸರಿಯಲ್ಲ, ಇವರೆಲ್ಲ ಶತ್ರುಗಳು, ಇವರನ್ನು ನಾಶ ಮಾಡೋಣ, ಸಂಹಾರ ಮಾಡೋಣ ಅಂತ. ಆದರೆ ಅದು ಮಾಡಬಾರ್ದು ಅಂತ ಇವರೆಲ್ಲ ಸುಮ್ಮನೆ ಕೂತಿರ್ತಾರೆ, ಎಲ್ಲ ಬೇಡ ಅದೆಲ್ಲ ಬೇಡ ಅಂತ. ಆದರೆ ಯಾವತ್ತು ದುಷ್ಟರ ನಿಗ್ರಹ ಅದು ಧರ್ಮ ಕಾರ್ಯ. ಆ ಧರ್ಮ ಕಾರ್ಯಕ್ಕೆ ಯಾರೂ ಸಾಥೆ ಕೊಡಲ್ಲ. ಭೀಮಸೇನದೇವರು ಮಾತ್ರ ತಾವು ಇದು ಕ್ಷತ್ರಿಯ ಧರ್ಮ ಅಲ್ಲ, ಶತ್ರು ಸಂಹಾರಣೆ ಮುಖ್ಯ, ಹಾಗೆ ಹೀಗೆ ಅಂತೆಲ್ಲ ಉಪದೇಶ ಕೊಡ್ತಾರೆ. ಯಾರನ್ನು ಬಿಡಬಾರದು, ಯಾರು ದೇವರ ಶತ್ರುಗಳೋ ಅವರನ್ನೆಂದಿಗೂ ನಿಗ್ರಹವನ್ನು ಮಾಡಲೇಬೇಕು ಅಂತ. ಹೀಗೆ ಎಚ್ಚರಿಸಿದ್ರೂ ಕೂಡ ಯಾರೂ ಕೂಡ ಅದನ್ನು ತಲೆಗೆ ಹಾಕೊಳ್ಳೋದೇ ಇಲ್ಲ. ಎಂಥ ವನವಾಸದ ಸಂದರ್ಭದಲ್ಲೂ ಅವನು ತನ್ನ ಕ್ಷತ್ರಿಯ ಧರ್ಮವನ್ನು ಬಿಡೋದಿಲ್ಲ. ಯಾರು? ಭೀಮಸೇನ. ಈ ರೀತಿ ಕ್ಷತ್ರಿಯ ಧರ್ಮವನ್ನು ನಿರಂತರವಾಗಿ ಪಾಲನೆ ಮಾಡುವಂಥ ಭೀಮಸೇನ ದೇವರು ತಾವು ಯಾಕೆ ಆ ನಹುಷನ ಪ್ರಸಂಗದಲ್ಲಿ ಹಾಗೆ ಸುಮ್ಮನೆ ಇದ್ರು ಅನ್ಲಿಕ್ಕೆ ಒಂದು ಶಾಪನೂ ಕೂಡ ಇತ್ತು. ಬ್ರಹ್ಮದೇವರು ನಹುಷನಿಗೆ ಶಾಪ ನೀಡಿರ್ತಾರಂತೆ, ನೋಡು ನೀನು ಹೆಬ್ಬಾವಿನ ರೂಪದಲ್ಲಿರ್ತೀಯಲ್ಲ, ಆಗ ನಿನ್ನ ಕೈಲಿ ಒಬ್ಬ ವ್ಯಕ್ತಿ ಸಿಗಾಕೊಳ್ತಾನೆ, ಅವನಿಗೆ ಶಕ್ತಿ ಇರತ್ತೆ, ಶಕ್ತಿ ಇದ್ರೂ ಬಿಡಿಸ್ಕೊಳ್ಳಿಕ್ಕೆ ಅವನು ಪ್ರಯತ್ನ ಪಡಲ್ಲ. ಯಾವಾಗ ಅವನ ಆ ರೀತಿ ಪ್ರಯತ್ನ ಪಡಲ್ವೋ ಆಗ ನೀನು ಏನೇನು ಪುಣ್ಯ ಸಂಪಾದನೆ ಮಾಡಿದ್ಯಲ್ಲ ಅದೆಲ್ಲ ಅವನಿಗೆ ಹೋಗಿ ಸೇರತ್ತೆ ಅಂತ. ನೋಡಿ, ಈ ಶಾಪದ ಅರಿವು ಅವ್ರಿಗಿತ್ತು. ಯಾಕೆ? ಭೀಮಸೇನ್ ದೇವರು ಅಂದರೆ ಭಾವಿ ಬ್ರಹ್ಮ. ಅದನ್ನು ಹಿಂದಿನ ಶ್ಲೋಕದಲ್ಲಿ ನಾವು ಕೇಳಿದ್ವಿ, ಅಜಾನಿ ಅಂತ ಹಿಂದೆ ಬಂದಿತ್ತು. ಭಾವಿ ಬ್ರಹ್ಮರಾದ ವಾಯುದೇವರ ಪತ್ನಿ ದ್ರೌಪದಿ ದೇವಿ ಅಂತ. ಆದ್ದರಿಂದ ಸುಮ್ಮನೆ ಇರ್ತಾರೆ. ಯಾಕೆ? ಅವರೇ ಬ್ರಹ್ಮದೇವರು ನೀಡಿದ ಆ ಶಾಪವನ್ನು ಚೆನ್ನಾಗಿ ತಿಳಿಲಿಕ್ಕೆ ಶಕ್ತಿ ಇರೋರು. ಹಾಗಾಗಿ ಸುಮ್ಮನೆ ಇರ್ತಾರೆ, ಏನು ಮಾಡೋದಿಲ್ಲ. ಆದ್ದರಿಂದಲೇ ಇದು ಸಾಮಾನ್ಯರಿಗೆ ಅರ್ಥ ಆಗದೆ ಇರೋದು, ಎಲ್ಲರೂ ಕೂಡ ಹಂಗಿಸ್ತಾರೆ, ಇದೇನಿದು ಭೀಮ ಸುಮ್ಮನೆ ಇದ್ದಾನೆ ಅಂತ. ಆದರೆ ವಾಸ್ತವಿಕವಾಗಿ ಭೀಮಸೇನ ದೇವರು ಅಸಮರ್ಥರೇನಲ್ಲ.
ಇನ್ನು ಅಷ್ಟೇ ಅಲ್ಲ, ನಾರಾಯಣಾಸ್ತ್ರ ಪ್ರಯೋಗ ಆಗತ್ತೆ ಯುದ್ಧದ ಸಂದರ್ಭದಲ್ಲಿ. ಆಗಲೂ ಅಶ್ವತ್ಥಾಮರು ಹಾಗೆ ಮಾಡಿದಾಗಲೂ ತಾವು ತಮ್ಮ ಜೀವರಕ್ಷಣೆಗೋಸ್ಕರ ಅದರ ಹತ್ರ ತಲೆಬಾಗ್ಲಿಲ್ಲ. ಅಂದರೆ ಎಂಥ ಸಂದರ್ಭದಲ್ಲೂ ಕೂಡ ಭೀಮಸೇನ ದೇವರು ತಮ್ಮ ವಿದ್ಯೆಯನ್ನು ತೋರಿಸಿ ಆಗಲಿ, ಅದರಿಂದ ಉಪಜೀವನ ಮಾಡೋದಾಗಲಿ, ಹೀಗೆ ಯಾವತ್ತೂ ಅವರು ಮಾಡಿದವರಲ್ಲ. ಎಲ್ಲ ಸಂದರ್ಭಗಳಲ್ಲಿ ನಮಗೇನು ಗೊತ್ತಾಯಿತು ಅಂದರೆ ಭೀಮ ತನ್ನ ವಿದ್ಯೆಯನ್ನು ಮಾರ್ಕೊಳ್ತಾ ಇರಲಿಲ್ಲ. ಹಾಗೆ ತನ್ನ ಬುದ್ಧಿಶಕ್ತಿ ಎಂಥ ಶಕ್ತಿ ಇತ್ತು, ಅವನು ಏನೇ ಕೆಲಸ ಮಾಡಿದರೂ ಅದರಲ್ಲಿ ವಿವೇಕತನ ಇತ್ತು. ಇನ್ನು ನಾರಾಯಣಾಸ್ತ್ರ ಪ್ರಯೋಗ ಮಾಡಿದಾಗ ಮುಂದೆ ಬಂದಿದೆ, ತಲೆ ಬಾಗಿದ್ರೆ ತನ್ನ ರಕ್ಷಣೆಗೆ ತಲೆ ಬಾಗ್ದಾಗ ಆಗ್ತಾ ಇತ್ತು. ಇಲ್ಲ, ನಿಷ್ಕಾಮ ಧರ್ಮ, ನಾನು ಯಾವುದಕ್ಕೂ ಕೂಡ ಬಗ್ಗೋನಲ್ಲ, ಭಗವಂತನಿಗೆ ಬೆಲೆ ಕೊಡ್ತೇನೆ ನಿಜ, ಆದರೆ ನನ್ನ ಪ್ರಾಣ ರಕ್ಷಣೆಗೆ ನಾನು ಹೀಗೆ ಮಾಡೋದು ಇಲ್ಲ, ನಾನು ಹಾಗೆ ಮಾಡಲ್ಲ ಅಂತ ಅವತ್ತು ಅವನು ನಾರಾಯಣಾಸ್ತ್ರಕ್ಕೆ ತಾನು ಮೊದಲು ಬಂದಾಗ ಏನು ಮಾಡಿದ್ದ ಅನ್ನೋದನ್ನು ನೆನಪಿಸ್ಕೊಳ್ಬೇಕು. ಈ ಎಲ್ಲ ಸಂದರ್ಭವನ್ನು ಇಲ್ಲಿ ಯಮಕ ಭಾರತದಲ್ಲಿ ನಮಗೆ ತಿಳಿಸ್ತಾ ಹೋಗ್ತಾರೆ. ಈಗ ಶ್ಲೋಕದ ಪದಗಳ ಸ್ವಾರಸ್ಯವನ್ನು ನೋಡೋಣ. ಯತ್ ಬಲ ಭಾರವಹತ್ವಾತ್, ಅವನಿಗೆ ಬಲ ಮತ್ತೆ ಭಾರ ಎರಡೂ ಕೃಷ್ಣನ ಅನುಗ್ರಹದಿಂದ ಬಂದಿತ್ತು ಅಂತ ಭೀಮಸೇನ ದೇವರು ಅರಿಹಾಪಿ ಎಷ್ಟೆಷ್ಟು ಶತ್ರುಗಳನ್ನು ಕೊಂದಿದ್ರು ಉರಗಾದಿಭಿಹಿ, ಉರಗ ಅಂದರೆ ಸರ್ಪ, ಅಜಗರಾಗಬಹುದು, ಯಮದೇವರಾಗಬಹುದು, ಇವ್ರು ಯಾರೇ ಆಕ್ರಮಣ ಮಾಡಿದಾಗಲೂ, ಅಂದರೆ ಯಕ್ಷಪ್ರಶ್ನೆಯಲ್ಲಿ ಆಕ್ರಮಣ ಮಾಡಿದಾಗಲೂ ಒಂದು ಹೆಜ್ಜೆಯನ್ನು ಕೂಡ ಆಚೆ ಈಚೆ ಚಲಿಸಲಿಲ್ಲ. ಯಾಕೆ ಅಂದರೆ ಸುಭಾರವಹತ್ವಾದ್ ಧರ್ಮಾದಪಿ ನಾಚಲತ್. ಶತ್ರು ಸಂಹಾರ ದೊಡ್ಡ ಕಾರ್ಯ, ಅಂಥ ದೊಡ್ಡ ಕಾರ್ಯದಿಂದಲೂ ಕೂಡ ತಾವು ಯಾವತ್ತೂ ಚಲಿಸಲಿಲ್ಲ. ಅಂದರೆ ಶತ್ರು ಸಂಹಾರ ಯಾವತ್ತೂ ಮಾಡಲೇಬೇಕು, ಅದ್ರಲ್ಲಿ ಕಾಂಪ್ರಮೈಸ್ ಇಲ್ಲ. ಆ ರೀತಿ ಭೀಮಸೇನ ದೇವರ ಮನಸ್ಥಿತಿ ಅಂತ ಭೀಮಸೇನ ದೇವರು ಸಾಹಸಂ ರಿಹ, ವಸ್ತುತಃ ನಹುಷನ ತಪೋಬಲ ಬೇಕು ಅಂತ, ಅವನ ಪುಣ್ಯ ಏನೇನಿತ್ತು ಅದನ್ನೆಲ್ಲ ಕಸ್ತುಕೊಳ್ಬೇಕು, ಅದನ್ನು ರಿಷಃ ಏನಿದೆ ವಿಶಿಷ್ಟವಾಗಿರ್ತಕ್ಕಂತಹ ಆ ನಾಶ, ಅದರ ಹಿಂಸೆಯಾಗಿ ಮತ್ತೆ ಅದನ್ನು ಪಡೆಯೋದು. ಇದನ್ನು ರಿಷಃ ಅಂತ ಸಂಸ್ಕೃತದಲ್ಲಿ ರಿಷ ಅಂದರೆ ಹಿಂಸೆ, ಹಿಂಸೆಯನ್ನು ಅವನಿಗೆ ದೊರಕಿಸಿಕೊಡೋದು, ರಿಹ ಅಂದರೆ ಅದನ್ನು ಪಡೆದುಕೊಳ್ಳೋದು. ಇದಕ್ಕೋಸ್ಕರ ಭೀಮಸೇನ ದೇವರು ಸಾಹಸಂಪದಂ, ಎಲ್ಲರೂ ಕೂಡ ಅನ್ಬಿಟ್ರು ದುಡುಕಿ ಕೆಲಸ ಮಾಡ್ತಾನೆ ಇವನಿಗೆ ತಲೆ ಇಲ್ಲ ಅಂತ. ಆದರೆ ಹಾಗಲ್ಲ, ಬಹಳ ವಿವೇಕತನ ಇರೋರು. ಯಾರಂದ್ರೂ ಅವ್ರಿಗೆ ಅವಿವೇಕತನ ಇದೆ ಹೊರತು ಭೀಮಸೇನನಿಗೆ ಮಾತ್ರ ಎಂದಿಗೂ ಕೂಡ ಅವಿವೇಕತನ ಇಲ್ಲ. ಅದನ್ನ ಈ ಸಂದರ್ಭದಲ್ಲಿ ನೆನಪಿಸ್ಕೊಳ್ಬೋದು. ಇಲ್ಲಿ ಕಷ್ಟಕರವಾದ ಶಬ್ದಗಳು ಯಾವುದು ಅಂದರೆ ಸಾಹಸ ಅಂತ ಒಂದು ಶಬ್ದ ಬರುತ್ತೆ. ಈ ಸಾಹಸ ಅನ್ನೋ ಶಬ್ದಕ್ಕೆ ನಹುಷ ಮೊದಲಾದವರಲ್ಲಿದ್ದ ತಪಸ್ಸಿನ ಬಲ ಅಂತ ಅರ್ಥ. ಅದನ್ನ ಸಾಹಸ ಅನ್ನೋ ಶಬ್ದದಿಂದ ತಗೊಳ್ಬೇಕು. ಇನ್ನು ರಿಹ ಅಂದ್ರೆ ಲಿಹ ಅಂತ ಅರ್ಥ ಮಾಡ್ಕೊಬೇಕು. ರಿ ಅನ್ನೋದನ್ನ ಲೀ ಮಾಡಿಕೊಂಡು ಅದು ಬೇಕು ಅಂತ ಅಪೇಕ್ಷೆ ಇರೋ, ಲಿಹ ಅಂದ್ರೆ ಆಸ್ವಾದನೆ ಮಾಡೋದು ಅಂತ ಹೇಳ್ತಾರೆ, ಲಿಹ ಲೇಹನ ಅಂತ.
ಅದರಲ್ಲಿ ರಿಹ ಅಂದರೆ ಆ ಅರ್ಥದಲ್ಲಿ ಇರುವಂಥ ಶಬ್ದ, ಅದನ್ನಿಲ್ಲಿ ಗಮನಿಸ್ಕೊಳ್ಬೇಕು. ಇನ್ನು ಯದ್ಬಲ ಭಾರವಹತ್ವಾತ್ ಅಂದರೆ ಯಾವ ಕೃಷ್ಣನ ಪ್ರಸಾದದಿಂದ ಬಲ ಅಂದರೆ ಶಾರೀರ ಬಲ ಆಗ್ಬೋದು, ಮತ್ತು ಭಾರ ಅಂದರೆ ಮಹತ್ವ, ದೇಹದ ಪುಷ್ಟಿ ಏನಿದೆಯಲ್ಲ ಅಂಥ ಪುಷ್ಟಿಯನ್ನು ಪಡೆದಿದ್ದಾಗಬಹುದು, ಎಲ್ಲ ಆ ಕೃಷ್ಣನ ಅನುಗ್ರಹದಿಂದ ಅಂತ ಇಲ್ಲಿ ಭಾವಿಸಬೇಕು. ಇನ್ನು ಸುಭಾರವಹತ್ವಾತ್ ಅನ್ನೋದಕ್ಕೆ ಒಂದು ಮಾತನ್ನ ಹೇಳಿದ್ದಾರೆ ಇಲ್ಲಿ. ಏನಂದ್ರೆ ಭೂಮಿಗೆ ಭಾರ ಅಸುರರು, ಅವರನ್ನ ಕೊಲ್ಲೋವನು ಅಂತ ಅರ್ಥ. ಇದು ಹೇಗೆ ಅರ್ಥ ಅಂದ್ರೆ ಸುಭಾರ ಅಂದ್ರೆ ಏನರ್ಥ? ತುಂಬ ಭಾರ ಇರೋದು. ಈ ತುಂಬ ಭಾರ ಇರೋರ್ನ ಯಾರು ಹೊತ್ತಿರ್ತಾರೆ ಅಂಥವರು ಸುಭಾರವ ಅಂತ ಹೇಳಬೇಕು. ವಾಸ್ತವಿಕವಾಗಿ ಈ ಶಬ್ದ ಕೇಳೋದು ಅರ್ಥ ತುಂಬ ಕಷ್ಟ, ಆ ರೀತಿ ಇದೆ. ಅದಕ್ಕೋಸ್ಕರ ಇದನ್ನು ಬಿಡಿಸ್ಬೇಕು. ಸುತರಾಂ ಭಾರಹ ವಿದ್ಯತೆ ಯೈಹಿ, ಯಾರಿಂದ ತುಂಬ ಭಾರ ಆಗಿದೆಯೋ ಅವರೆಲ್ಲ ಸುಭಾರವಾಹ ಅಂತ ಹೇಳ್ತಾರೆ. ಯಾರಿಂದ ಭಾರ ಜಾಸ್ತಿ ಆಗಿದೆಯೋ ಅಂಥ ವಸ್ತುನ ಸುಭಾರವಾ ಅಂತ ಕರೀತಾರೆ. ಅವನ್ನೆಲ್ಲ ಕೊಲ್ತಾನೆ, ಆದ್ರಿಂದ ಸುಭಾರವಹ ಅಂತ ಭೀಮನಿಗೆ ಹೆಸರು. ಹೀಗೆ ಈ ಶಬ್ದಗಳ ಅರ್ಥವನ್ನ ಇಲ್ಲಿ ಬಿಡಿಸಿದ್ದಾರೆ. ಇದನ್ನು ನರಹರಿ ತೀರ್ಥರು ತಮ್ಮ ಟೀಕೆಯಲ್ಲಿ ವಿಸ್ತಾರವಾಗಿ ಬಿಡಿಸ್ತಾ ಕೊನೆಗೊಂದು ಮಾತು ಹೇಳ್ತಾರೆ. ನತದ್ಭೀಮೇ ಯತೋ ವಾಯು ಸಂಪೂರ್ಣ ಬಲವೇದನಃ. ಸಂಪೂರ್ಣವಾದ ಬಲ, ಜ್ಞಾನ ಎಲ್ಲ ತುಂಬಿರುವಂಥ ವಾಯುದೇವರು ಅವರೇ ಭೀಮಸೇನ ದೇವರು. ಹಾಗಾಗಿ ಭೀಮನಲ್ಲಿ ಎಂದೆಂದಿಗೂ ಕೂಡ ಇದು ಸಾಹಸ, ಇದು ಅವಿವೇಕತನದ ಪರಮಾವಧಿ ಅಂತ ಯಾರು ಮಾತಾಡ್ಕೊಳ್ತಾರೆ ಅದು ತುಂಬ ದೊಡ್ಡ ತಪ್ಪು ಅಂತ ಅದನ್ನು ಬಿಡಿಸಿ ವಾಯುದೇವರ ಅವತಾರ ಭೀಮ ಅನ್ನೋದನ್ನು ಈ ಶ್ಲೋಕದಲ್ಲಿ ಸ್ಫುಟಪಡಿಸಿದ್ದಾರೆ. ಈ ರೀತಿ ಇಂಥ YamakaBharata ಶ್ಲೋಕದ ಪಾರಾಯಣದಿಂದ ನಮಗೇನು ಫಲ ಅಂದರೆ ಅವಿವೇಕತನ ದೂರ ಆಗುತ್ತೆ, ಸದ್ಬುದ್ಧಿ ಪ್ರಾಪ್ತಿಯಾಗತ್ತೆ. ಭೀಮನ ಅನುಗ್ರಹದಿಂದ ಏನೇನು ಪಡಿಬಹುದು ನಾವು ಅನ್ನೋದನ್ನು ಅವನ ಘಟನೆಯ ಮುಖಾಂತರ ನಾವು ತಿಳ್ಕೊಳ್ಬಹುದು. ಯಾವುದೇ ಪ್ರಸಂಗದಲ್ಲಾಗ್ಬೋದು, ನಾವು ಗೊಂದಲಕ್ಕೀಡಾದಾಗ ಯಾವ ಮಾರ್ಗದಲ್ಲಿ ಹೋಗಬೇಕು, ಯಾವುದನ್ನು ಮಾಡಿದರೆ ಶ್ರೇಷ್ಠ ಜೀವನದಲ್ಲಿ, ಈ ರೀತಿಯ ಅನೇಕ ವಿಷಯಗಳನ್ನು ನಾವು ಭೀಮಸೇನ ದೇವರ ಅನುಗ್ರಹದಿಂದ ಅಂದರೆ ವಾಯುದೇವರ ಅನುಗ್ರಹದಿಂದ ಪಡೆಯಬಹುದು. ಇದು ಈ ಶ್ಲೋಕದ ಪಾರಾಯಣದ ಫಲ. ಹಾಗಾಗಿ ವಾಯುದೇವರ ಅನುಗ್ರಹ ಆಗೋದು ನಿಜ, ಆದರೆ ಏನೇನು ಫಲ ಪಡಿತೀವಿ? ಭೀಮನ ಆ ಚಾತುರ್ಯ, ಅವನ ಬುದ್ಧಿಶಕ್ತಿ, ಅವನು ಯಾವ್ಯಾವ ಸಂದರ್ಭದಲ್ಲಿ ಆ ಶಾರೀರ ಬಲವನ್ನು ಬಳಸಿಕೊಂಡು ತಾನು ಸಂಹಾರ ಮಾಡಿದ, ಇದೆಲ್ಲ ಘಟನೆಗಳನ್ನು ನೋಡಿದಾಗ ನಮಗೂ ಆಯಾಯ ಪ್ರಸಂಗದಲ್ಲಿ ಭೀಮಸೇನ ದೇವರಿಂದ ಇಂತಿಂಥ ಫಲಗಳನ್ನು ನಾವು ಪಡಿಬೋದು ಅಂತ ಗೊತ್ತಾಗತ್ತೆ. ಇಂಥ ಭೀಮಸೇನ ದೇವರ ಅನುಗ್ರಹ ನಮಗೆ ಈ ಶ್ಲೋಕದಿಂದ ವಿಶೇಷವಾಗಿ ಆಗತ್ತೆ ಅನ್ನೋದರಲ್ಲಿ ಸಂದೇಹ ಇಲ್ಲ ಅಂತ ಹೇಳ್ತಾ ಈ ಸಂಚಿಕೆಯನ್ನು ಅಸ್ಮದ್ ಗುರುವಂತರ್ಗತ, ವ್ಯಾಸತೀರ್ಥ ಗುರುವಂತರ್ಗತ, ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಮನ್ಮೂಲ ಗೋಪಾಲಕೃಷ್ಣನಿಗೆ ಅರ್ಪಣೆಯನ್ನು ಮಾಡ್ತೇನೆ. ಶ್ರೀಕೃಷ್ಣಾರ್ಪಣಮಸ್ತು.